Study with Parashuram ಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು 6ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಪಾಠಾಧಾರಿತ ಮೂಲ್ಯಾಂಕನ LBಯಲ್ಲಿ ಪಾಠ 2 ಮತ್ತು ಪಾಠ 3ರ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ತೋರಿಸ್ತೀನಿ. ಯಾರಿಗೆಲ್ಲ ಈ PDFಗಳು ಬೇಕು ಅನ್ನೋರು 9964050759ಗೆ ಮೆಸೇಜ್ ಮಾಡಿ ಪಡಿಬೋದು, ಓಕೆನಾ? ಸೊ ನಮ್ಮಲ್ಲಿ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಸೊ FA ಆಗಿರ್ಬೋದು, LBS ಆಗಿರ್ಬೋದು, ಎಲ್ಲವುಗಳು ಕೂಡ ಅವೈಲೇಬಲ್ ಮಾಡ್ತಾರೆ. ಸೊ ಡೀಟೇಲ್ ಆಗಿರ್ತಕ್ಕಂಥ ವೀಡಿಯೋನ 2 ಮತ್ತು 3 ಪಾಠದ ನೋಡ್ತೀನಿ. ಆಲ್ರೆಡಿ ಫಸ್ಟ್ ಪಾಠವನ್ನು ಕೂಡ ನಾನು ಹಾಕಿದ್ದೆ. ಸೊ ಏನಿದೆ ಅಂತಂದರೆ, ಫಸ್ಟ್ ಇದು ವರ್ಣಮಾಲಾ ಪಾಠದಲ್ಲಿರ್ತಕ್ಕಂಥ ಬ್ಲೂ ಪ್ರಿಂಟ್ ನೋಡೋದಾದರೆ, ಸ್ಮರಣೆಗೆ 10 ಅಂಕ, ಸಮಜ್ನಾಗೆ 10 ಅಂಕ, ಒಟ್ಟಾರೆ 20 ಅಂಕವನ್ನು ಫುಲ್ ರಿಟರ್ನ್ಗೆ ಕೊಟ್ಟಿದ್ದೀವಿ. ಇನ್ನು ಕಠಿಣತೆಯ ದೃಷ್ಟಿ ನೋಡೋದಾದರೆ, ಸರಳ 6 ಅಂಕ, ಸಾಮಾನ್ಯ 10 ಅಂಕ, ಕಠಿಣ 4 ಅಂಕ, ಒಟ್ಟಾರೆ 20 ಅಂಕ. ಪ್ರಶ್ನೆಗಳ ಪ್ರಕಾರವನ್ನು ನೋಡೋದಾದರೆ, ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರನೇ 20 ಅಂಕಗಳಿಗೆ ಬಳಕೆಯನ್ನು ಮಾಡಿದ್ದೀವಿ. ಸೊ ಟೋಟಲಿ 20 ಮಾರ್ಕ್ಸ್. ಇನ್ನು ಈ ಥರನಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಬರ್ತದೆ. ಪಾಠಾಧಾರಿತ ಆಕಲನ್ LBA 2025-26, पाठ 2 वर्णमाला प्रश्न पत्रिका, कक्षा 6, विषय तृतीय भाषा हिंदी, अंक 20, समय 40 मिनट या 45 मिनट। सो फर्स्ट वन, निम्नलिखित वर्णों को उनके आगत वर्णों के साथ मिलान कीजिए ಅಂತ ಇತ್ತು. ಅಂದರೆ ಕೆಳಗಿನ ಸ್ವರ ಇದ್ದಾವೆ, ಆ ಸ್ವರಗಳ ಮುಂದಿನ ಸ್ವರದ ಅಕ್ಷರಗಳೊಂದಿಗೆ ಹೊಂದಿಸಿ ಬರಲಿಕ್ಕೆ ಕೇಳಿತ್ತು. ಸೊ ಊದ ಮುಂದೆ ಉ ಆಗ್ತದೆ, ಈದ ಮುಂದಿನ ಸ್ವರ ಬರೋದು ಈ, ರದ ಮುಂದೆ ಬರೋದು ಲ, ಜ ಮುಂದೆ ಬರೋದು ಝ, ಸ ಮುಂದೆ ಬರೋದು ಹ. ಆಗತ it means ಮುಂದಿನ, ಫಾರ್ವರ್ಡ್ ಅಂತ ಹೇಳ್ತೀವಿ. ಇನ್ನು ಎರಡನೇ ಪ್ರಶ್ನೆ ಏನಿತ್ತಪ್ಪ ಅಂದರೆ, 5 ಅಂಕಕ್ಕೆ ಸ್ವರಮಾಲಾ ಪೂರ್ಣ ಕೀಜಿಯೆ ಅಂತ ಕೇಳಿತ್ತು. ಒಂದು ಸ್ವರಪಟ್ಟಿ ಕೊಟ್ಟಿದ್ದಾರೆ, ಅ ಇದೆ, ಸೊ ಇಲ್ಲಿ ಮಿಸ್ಸಿಂಗ್ ಇದೆ. ಸೊ ಆಬ್ವಿಯಸ್ಲಿ ಇಲ್ಲಿ ಏನು ಬರಬೇಕು? ಆ ಬರಬೇಕು. ಇ, ಈ, ಉ, ಊ, ರಿ, ಎ, I, O ಆದ ನಂತರ ಲಾಸ್ಟ್ ಬರ್ತಕ್ಕಂಥದ್ದು ಔ. ಸೊ ಈ ಥರನಾಗಿರ್ತಕ್ಕಂಥ ನೀವೇನು ಮಾಡ್ಬೋದಾಗಿತ್ತು? ಸ್ವರ ಮಾಲೆಗಳನ್ನು ಪೂರ್ಣ ಮಾಡಬೇಕಿತ್ತು. ಪ್ರಶ್ನೆ 3, ಕ ಸೆ ಹ ತಕ್ ವ್ಯಂಜನ್ ಲಿಖಿ ಅಂತ ಕೇಳಿದ್ದಾರೆ 5 ಮಾರ್ಕ್ಸ್ಗೆ. ಅಯೋಗವಾಹ, ಸೊ ಎರಡೇ ಅಯೋಗವಾಹ ಬರೋದು, ಅಮ್ ಮತ್ತು ಅಹ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಸಂಯುಕ್ತ ವ್ಯಂಜನಗಳನ್ನು ಬರಿಬೇಕಾಗಿತ್ತು, ಉತ್ಕ್ಷಿಪ್ತ ವ್ಯಂಜನಗಳನ್ನು ಬರಿಬೇಕಾಗಿತ್ತು. ಇಷ್ಟು ಕ್ವಶನ್ ಪೇಪರ್ ಇದೆ. ಸೊ ಈ ಕ್ವಶನ್ ಪೇಪರ್ಗೆ ನಾವು ಕೀ ಆನ್ಸರ್ನ ಈ ಥರ ಡಿಸೈನ್ ಮಾಡ್ತೀವಿ. ಸೊ ಆಲ್ರೆಡಿ ಅದನ್ನು ನಾನು ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಸ್ವರವರ್ಣಮಾಲೆಗಳನ್ನು ಬರೀತಕ್ಕಂಥದ್ದು, ಕದಿಂದ ಹತ್ತಕ್ಕಂಥ ಪೂರ್ಣ ರೂಪದಲ್ಲಿ. ಸೊ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳನ್ನು ಏನು ಮಾಡಬೇಕಾಗಿತ್ತು? ಅಲ್ಲಿ ಬರಿಬೇಕಾಗಿತ್ತು. ಸೊ ಅದನ್ನೇ ಬರೆದ್ರೆ 5 ಮಾರ್ಕ್ಸು. ಇನ್ನು ಅಯೋಗವಾಹಗಳು ಹೇಳಿತ್ತು, ಅಮ್ ಮತ್ತು ಅಹ. ಸಂಯುಕ್ತ ವ್ಯಂಜನಗಳು ಕ್ಷ, ತ್ರ, ಜ್ಞ, ಶ್ರ ಬರ್ತದೆ. ಉತ್ಕ್ಷಿಪ್ತ ವ್ಯಂಜನಗಳಂದರೆ ಡ ಮತ್ತು ಅಡ ಅಂತ ಹೇಳ್ತಾರೆ, ಓಕೆನಾ? ಸೊ ಡ ಮತ್ತು ಅಡಗಳನ್ನು ಏನಂತೀವಿ? ಉತ್ಕ್ಷಿಪ್ತ ವ್ಯಂಜನ ಅಂತ ಕರಿತೀವಿ. ಅದನ್ನೇನು ಮಾಡಬೇಕಿತ್ತು? ಬರಿಬೇಕಿತ್ತು. ಈ ಥರನಾಗಿರ್ತಕ್ಕಂಥ ಕ್ವಶನ್ ಪೇಪರು. ಆಮೇಲೆ ಈ ಪೇಜ್ ಕೊಟ್ಟಿದ್ದೀವಿ, ಇದನ್ನು ಪ್ರಿಂಟ್ ಹಾಕಿನೂ ಕೂಡ ಮಕ್ಕಳ ಕಡೆ ತಾವು ಏನು ಮಾಡ್ಬೋದು ಅಂತಂದರೆ ಬರ್ಸ್ಬೋದು. It's a very easy to evaluation and documentation purpose ಅಂತಲೇ ಹೇಳ್ಬೋದು. ಇದು ಎರಡನೇ ಪಾಠದ ನೀಲನಕ್ಷೆ, ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರ ಆಗಿತ್ತು. ಮೂರನೇ ಪಾಠದ LBAಗೆ ಬರೋಣ. ಸೊ ಮೂರನೇ ಪಾಠ ಇತ್ತು ಪಡೋ ಸಮಜೋ ಔರ್ ಲಿಖೋ ಅಂತ.
ಸೊ ಇಲ್ಲಿ ಈ ಪಾಠದಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ, ಆಬ್ವಿಯಸ್ಲಿ 15ನ್ನು ರಿಟನ್ಗೆ ತೊಗೊಂಡಿದ್ದೀನಿ, 5ನ್ನು ಓರಲ್ಗೆ ತೊಗೊಂಡಿದ್ದೀನಿ. ಸೊ 15 ಮಾರ್ಕ್ಸಲ್ಲಿ ಇರ್ತಕ್ಕಂಥ ಬ್ಲೂ ಪ್ರಿಂಟ್ ಅಂದರೆ ಸ್ಮರಣೆಗೆ 5, ಸಮಜ್ನಾಗೆ 10, ಇನ್ನು ಸರಳಕ್ಕೆ 5 ಅಂಕ ಇದೆ, ಸಾಮಾನ್ಯ 8 ಅಂಕ, ಟೋಟಲಿ ಕಠಿಣಕ್ಕೆ 2, ಸೊ ಟೋಟಲಿ 15 ಮಾರ್ಕ್ ಇದೆ. ಇನ್ನು ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರಗಳನ್ನೇ 15 ಅಂಕಕ್ಕೆ ಬಳಕೆಯನ್ನು ಮಾಡಿದ್ದೀನಿ. ಸೊ ಕ್ವಶನ್ ಪೇಪರ್ ಇತ್ತು. ಸೊ ಇದರಲ್ಲಿ 2 ಪಾರ್ಟ್ಸ್, ಪಾರ್ಟ್ 1 ಲಿಖಿತ 15 ಅಂಕ, so part 2 oral, it means ಮೌಖಿಕ 5 ಅಂಕ. ಸೊ ಪ್ರಶ್ನೆ ಏನಿತ್ತಂದರೆ, ನಿಮ್ನಲಿಖಿತ ಶಬ್ದೋं के अर्थ ಕನ್ನಡ ಮೇ ಲಿಖಿ ಅಂತ 3 ಪ್ರಶ್ನೆಗಳನ್ನು ಕೇಳಿತ್ತು. ಆಮಿದೆ, ಖಗ, ಕಲಂ ಅಂತಕ್ಕಂಥದ್ದು. ಸೆಕೆಂಡ್ ಕ್ವಶನ್, ನಿಮ್ನಲಿಖಿತ ಬಿನಾ ಮಾತ್ರಾ ವಾಲೆ ವಾಕ್ಯೋं को ಕನ್ನಡ ಮೇ ಲಿಖಿಯೇ ಅಂತ ಕೇಳಿದ್ದಾರೆ. ಇದು ಬಿನಾ ಮಾತ್ರಾ ವಾಲೆ ಇದೆ, ಒತ್ತಕ್ಷರ ರಹಿತ ಸರಳ ವಾಕ್ಯಗಳಿದ್ದಾವೆ, ಕನ್ನಡಕ್ಕೆ ಅನುವಾದವನ್ನು ಮಾಡಬೇಕು. ಅಮರ್ ಇದರ್ ಆ, ಆಲಸ ಮತಕರ್, ಸಡಕ್ ಪರ್ ಮತ ಚಲ್. ಸೊ ಎಲ್ಲ ಕ್ವಶನ್ಗಳು LBAದಲ್ಲಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ. ಸೊ ಅದು ಕೂಡ ಗೊತ್ತಿರಲಿ, ಇಲ್ಲಿ ನಾವು ಓನ್ ಮಾಡಿರ್ತಕ್ಕಂಥದ್ದು ಅಲ್ಲ. ಕೆಲವು ಪ್ರಶ್ನೆಗಳನ್ನ ಮಾತ್ರ ಅವ ಸಾಮರ್ಥ್ಯ ತರಗತಿಗೆ ಅನುಗುಣವಾಗಿ ಇದನ್ನು ಮಾಡಿದ್ದೀನಿ. ಸೊ ನೆಕ್ಸ್ಟ್ ಏನದಪ್ಪ ಅಂತಂದ್ರೆ, ನಿಮ್ನಲಿಖಿತ ಅಕ್ಷರೋಂ ಕಿ ಸಹಾಯತಾ ಸೆ ಸಾರ್ಥಕ ಶಬ್ದ ಲಿಖಿ ಅಂತ ಕೇಳಿದ್ರು. ಹ ಯ the, ಸ the the, ಲ ನ ದ, ಅದನ್ನು ಹಿಂದೆ ಮುಂದೆ ಮಾಡಬೇಕು, ಅರ್ಥಪೂರ್ಣವಾಗಿರ್ತಕ್ಕಂಥ ಶಬ್ದವನ್ನು ರಚನೆ ಮಾಡಬೇಕು. ಸೊ 3 ಕ್ವಶನು 3 ಅಂಕ. ಇನ್ನು ನೆಕ್ಸ್ಟ್ ಫೋರ್ತದಲ್ಲಿ ಉಚಿತ ಅಕ್ಷರ ಸೆ ಸಾರ್ಥಕ ಶಬ್ದ ಲಿಖಿ, ಒಂದು ಅಕ್ಷರ ಏನಾಗದ ಮಿಸ್ಸಿಂಗ್ ಮಾಡಿದ್ದೀವಿ. ಸೊ ಮಿಸ್ಸಿಂಗ್ ಮಾಡಿರ್ತಕ್ಕಂಥ ಅಕ್ಷರವನ್ನು ನೀವು ಏನು ಮಾಡಬೇಕಪ್ಪ ಅಂತಂದರೆ ತುಂಬಬೇಕಾಗಿತ್ತು. ಓಕೆನಾ? ಸೊ ಅಲ್ಲಿ ಶ the the ಕ ರ ಅಂತಕ್ಕಂಥದ್ದು ಡ್ಯಾಶ್ ಕೊಟ್ಟಿದ್ರು. ಇನ್ನು ನೆಕ್ಸ್ಟ್ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಲಿಖಿ ಅಂತ 3 ಕ್ವಶನ್ಸಲ್ಲಿ ಏನು ಮಾಡಿದ್ದು ಅಂದರೆ, ಸ್ವರ ಅಕ್ಷರೋं को अनुक्रम से लिखिए, ವರ್ಗೀಯ ವ್ಯಂಜನ್ ಅಕ್ಷರೋं को लिखिए, ಅವರ್ಗೀಯ ವ್ಯಂಜನ್ ಅಕ್ಷರೋं को लिखिए ಅಂತ ಕೊಟ್ಟಿತ್ತು. ಇನ್ನು ಮೌಖಿಕದಲ್ಲಿ ಏನಿಲ್ಲ, ಶಾಂಪಟ್ ಪರ್ ಲಿಖೆ ಹುಯೆ ವರ್ಣಮಾಲೋ ಕೋ ಪಹಚಾನ. ಶಿಕ್ಷಕರು ಏನು ಮಾಡ್ತಾರೆ, ಕಪ್ಪು ಹಲಗೆ ಮೇಲೆ ವರ್ಣಮಾಲೆ ಕೆಲವು ಅಕ್ಷರಗಳನ್ನು ಗುರುತಿಸ್ಲಿಕ್ಕೆ ಹೇಳ್ತಾರೆ, ಅದನ್ನು ಗುರುತಿಸಬೇಕು. ಇನ್ನು ಅಧ್ಯಾಪಕ ದ್ವಾರ ಪೂಛೆ ಗಯೆ ವರ್ಣಮಾಲಾ ಕೆ ವರ್ಣೋं को ಶಾಂಪಟ್ ಯಾ ನೋಟ್ ಪುಸ್ತಕ ಮೇ ಲಿಖನಾ. ಸೊ ಶಿಕ್ಷಕರು ಕೆಲವೊಂದಿಷ್ಟು ವರ್ಣಮಾಲೆಯ ಅಕ್ಷರಗಳನ್ನು ಬರಲಿಕ್ಕೆ ಹೇಳ್ತಾರೆ, ಅದು ಕಪ್ಪು ಹಲಗೆ ಆಗಿರ್ಬೋದು ಅಥವಾ ವಿದ್ಯಾರ್ಥಿಯ ನೋಟ್ ಪುಸ್ತಕ ಆಗಿರ್ಬೋದು. ಅದರಲ್ಲಿ ಮಗು ಏನು ಮಾಡಬೇಕು, ಬರಿಬೇಕು. ಸೊ ಅದಕ್ಕೆ 3 ಮಾರ್ಕ್ಸನ್ನು ನಾವೇನು ಮಾಡಿದ್ದೀವಿ, ಅವಾರ್ಡನ್ನು ಮಾಡಿದ್ದೀವಿ. ಸೊ ಟೋಟಲ್ ಏನಾಗಿತ್ತು ಈ ಪ್ರಶ್ನೆ ಪತ್ರಿಕೆ ಈ ಥರನಾಗಿರ್ತಕ್ಕಂಥದ್ದು ಇತ್ತು. ಸೊ ಇದ್ರದ್ದು ಕೀ ಆನ್ಸರ್ ಪೇಜ್ ಇದೆ. ಆಮಂದರೆ ಮಾವು ಅಂತಾರೆ, ಖಗ ಪಕ್ಷಿ, ಕಲಂ ಪೆನ್ನು. ಇನ್ನು ಸಾರ್ಥಕ ವಾಕ್ಯಗಳನ್ನು ಬರಿಬೇಕಾಗಿತ್ತು. ಅಮರ್ ಇದರ ಅಂದರೆ ಅಮರ್ ಇಲ್ಲಿ ಬಾ, ಆಲಸ ಮತಕರ್ ಸೋಮಾರಿತನ ಮಾಡಬೇಡ, ಸಡಕ ಪರ ಮತಚಲ್ ರಸ್ತೆಯ ಮೇಲೆ ನಡೆಯಬೇಡ. ಇನ್ನು ಸಾರ್ಥಕ ಶಬ್ದಗಳನ್ನು ಮಾಡಲಿಕ್ಕೆ ಕೇಳಿರ್ತಕ್ಕಂಥದ್ದು ಎಸ್ ಯಹ ದಸ್ ನಲ್. ಇನ್ನು ಸಾರ್ಥಕ ಶಬ್ದಗಳನ್ನು ವರ್ಣದಿಂದ ತುಂಬಿ ಬರೀತಕ್ಕಂಥದ್ದು ಶರದ, ಕರಣ, ಶರಮ.
ನೆಕ್ಸ್ಟ್ ಏನಿತ್ತಂದರೆ ಪ್ರಶ್ನೆಗಳ ಉತ್ತರಗಳಿತ್ತು. ಸ್ವರ ಅಕ್ಷರಗಳನ್ನು ಬರಿಬೇಕು. ಸೊ ಕಂಪಲ್ಸರಿ ಆಗಿರ್ತಕ್ಕಂಥದ್ದು ಅದಿಂದ ಅವರೆಗೆ ಸ್ವರಾಕ್ಷರಗಳನ್ನು ಬರಿಬೇಕು. ವರ್ಗೀಯ ವ್ಯಂಜನಗಳನ್ನು ಕದಿಂದ ಮವರೆಗಿರ್ತಕ್ಕಂಥ ಕಚಟ ತಪ್ಪ ಅಂತೀವಲ್ಲ, ಸೊ ಅದು 5 ಲೈನ್ಸನ್ನು ಏನು ಮಾಡಬೇಕಾಗಿತ್ತು, ವರ್ಗೀಯ ವ್ಯಂಜನಗಳನ್ನು ಬರಿಬೇಕು. ಇನ್ನು ಅವರ್ಗೀಯ ವ್ಯಂಜನಗಳು ಯದಿಂದ ಸವರೆಗೆ ನೀಟಾಗಿ ಬರೆದಿರ್ತಕ್ಕಂಥದ್ದು ಆಗಬೇಕು. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ. ಸೊ ಇದ್ರದ್ದು ಒಂದು ಏನು ಮಾಡಿದ್ದೀನಿ ಅಂತಂದರೆ ಪೇಜಸ್ ಇದ್ದಾವೆ. ಸೊ ಅದನ್ನು ಕೂಡ ತಾವೇನು ಮಾಡ್ಬೋದು, ಜೆರಾಕ್ಸನ್ನು ಹಾಕಿ ಕೂಡ ಇದನ್ನು ಯೂಸಸ್ ಮಾಡ್ಬೋದು. ಇಷ್ಟಿತ್ತು ಈ ಕ್ವಶನ್ ಪೇಪರ್ ಅಂತ ಹೇಳ್ತಾ, ಯಾರಿಗೆಲ್ಲ ಬೇಕು ಅನ್ನೋರು ನಮ್ಮದೇ ಆಗಿರ್ತಕ್ಕಂಥ PDF ಇದೆ, ಓಕೆನಾ? ಸೊ PDFಗಳನ್ನ ಕೊಡ್ತೀವಿ. 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನೀವೇನು ಮಾಡ್ಬೋದಪ್ಪ ಅಂತಂದರೆ PDFಗಳನ್ನ ತೊಗೊಳ್ಬೋದು. ಸೊ ಎಲ್ಲ ವಿಷಯಗಳಲ್ಲಿ ಸಿಗ್ತವೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಎಲ್ಲ ವಿಷಯಗಳಲ್ಲಿ LBAಗಳು ಬರ್ತವೆ. ಸೊ ಜಸ್ಟ್ ನೀವೇನು ಮಾಡಬೇಕು, ನೋಡಬೇಕು.